Hello boss, welcome to News With ನನ್ನ Voice. ನಿಮ್ಮ ಮಗು ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದೆಯಾ? ಹಾಗಿದ್ದಲ್ಲಿ ಇವತ್ತು ನಿಮಗೆಲ್ಲರಿಗೂ ಒಂದು ಪ್ರಮುಖವಾದ ಸುದ್ದಿಯನ್ನು ಹೇಳಬೇಕು. ಜುಲೈ ತಿಂಗಳಲ್ಲಿ ಯೂನಿಟ್ ಟೆಸ್ಟ್ ಶುರುವಾಗ್ತಿದೆ. ನೀವು ಕೂಡ ಖಾಸಗಿ ಶಾಲೆಯ ಮಕ್ಕಳ ಪೋಷಕರಂತೆ ನಮ್ಮ ಮಗನಿಗೆ ಅಥವಾ ಮಗಳಿಗೆ ಯೂನಿಟ್ ಟೆಸ್ಟ್ ಇದೆ ಅಂತ ಸಮಾಧಾನ ಪಟ್ಕೊಳ್ಬಹುದು. ಈ ಪರೀಕ್ಷೆ ಮಕ್ಕಳ ಬುದ್ಧಿಮಟ್ಟ ಎಷ್ಟು ಇದೆ ಅನ್ನೋದು ತಿಳಿದುಕೊಳ್ಳುವ ಕೈಗನ್ನಡಿ ಇದ್ದಂತೆ. ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಸರ್ಕಾರಿ ಶಾಲೆಯಲ್ಲಿನ ಯೂನಿಟ್ ಟೆಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಯುತ್ತೀರಾ. ಫ್ರೆಂಡ್ಸ್, ನಮ್ಮ ಮಕ್ಕಳು ಶಾಲೆಗೆ ಹೋಗೋದು ಕೇವಲ ಅಂಕ ಗಳಿಸುವುದಕ್ಕಾಗಿ ಅಲ್ಲ, ಅವರು ಕಲಿಯುವುದು ಭವಿಷ್ಯ ನಿರ್ಮಾಣಕ್ಕಾಗಿ. ಇದೀಗ ಸರ್ಕಾರಿ ಶಾಲೆಗಳಲ್ಲಿ ಯೂನಿಟ್ ಟೆಸ್ಟ್ ಆರಂಭಿಸಿದೆ. ಏನು ಯೂನಿಟ್ ಟೆಸ್ಟ್ ಅಂದರೆ? ಪ್ರತಿ ವರ್ಷದ ಪಠ್ಯಕ್ರಮವನ್ನು ಕೆಲವು ಭಾಗಗಳಾಗಿ ವಿಭಜಿಸಿ ಒಂದೊಂದು ಘಟಕದ ನಂತರ ಪರೀಕ್ಷೆ ಇಡಲಾಗುತ್ತದೆ. ಇದನ್ನು ಯೂನಿಟ್ ಟೆಸ್ಟ್ ಅಂತ ಕರೀತಾರೆ. ಯಾಕೆ ಇದು ಮುಖ್ಯ ಅಂತ ಅಂದರೆ, ವಿದ್ಯಾರ್ಥಿಗಳ ಶಿಕ್ಷಣದ ತಿಳುವಳಿಕೆ ಮಟ್ಟ ಎಷ್ಟು ಇದೆ ಅಂತ ಗೊತ್ತಾಗುತ್ತದೆ. ಯಾವ ವಿಷಯದಲ್ಲಿ ಮಗುವಿಗೆ ತೊಂದರೆ ಇದೆ ಅನ್ನೋದನ್ನು ಮೊದಲೇ ಗುರುತಿಸಿ ವಾರ್ಷಿಕ ಪರೀಕ್ಷೆಗೆ ತಯಾರಿ ಮಾಡಬಹುದು. ಕೆಲವೊಂದು ಸರ್ಕಾರಿ ಶಾಲೆಗಳಲ್ಲಿ ಟೆಸ್ಟ್ ಅನ್ನೋದೇ ಇಲ್ಲ. ಅರ್ಧ ವಾರ್ಷಿಕ ಇಲ್ಲ ವಾರ್ಷಿಕ ಪರೀಕ್ಷೆ ಅಷ್ಟಕ್ಕೆ ಸಮಾಧಾನ ಪಟ್ಕೊಳ್ಬೇಕು. ಹೀಗಿದ್ರೆ ಮಕ್ಕಳ ಶಿಕ್ಷಣ ಮಟ್ಟ ಹೇಗೆ ತಾನೇ ಸುಧಾರಿಸುತ್ತದೆ? ಇದನ್ನು ಪೋಷಕರು ಯಾವ ರೀತಿ ತಿಳ್ಕೊತಾರೆ? ಹಾಗಾಗಿ ಯೂನಿಟ್ ಟೆಸ್ಟ್ ಅತಿ ಮುಖ್ಯ. ಶಾಲೆಗಳಲ್ಲಿ ಹೇಗೆ ನಡೆಯುತ್ತದೆ ಅಂದರೆ, ಸರ್ಕಾರಿ ಶಾಲೆಗಳಲ್ಲಿ ಇದೀಗ ಯೂನಿಟ್ ಟೆಸ್ಟ್ ಜುಲೈ 15ರಿಂದ ಆರಂಭವಾಗಲಿದೆ. ಪ್ರತಿ ತರಗತಿಗೆ ವಿಷಯದ ಪ್ರಕಾರ ಪ್ರಶ್ನೆ ಪತ್ರಿಕೆ ತಯಾರು ಮಾಡುತ್ತಾರೆ. ಹೆಚ್ಚಿನ ಕಡೆ ಶಿಕ್ಷಕರು ಮಾತ್ರವಲ್ಲದೆ ಬ್ಲ್ಯಾಕ್ ಲೆವೆಲ್ನಿಂದ ಮೇಲ್ವಿಚಾರಣೆ ನಡೆಯುತ್ತದೆ. ಸ್ನೇಹಿತರೆ, ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ಮಕ್ಕಳ ಪೋಷಕರು ಮನೆಗೆ ಬಂದಾಗ ಮಗು ಅಪ್ಪ ಅಮ್ಮ ಇವತ್ತು ಟೆಸ್ಟ್ ಆಯಿತು ಅಂತ ಹೇಳಿದ್ರೆ ಎಷ್ಟು ಜನ ಪಾಲಕರು ಅದನ್ನು ಆಸಕ್ತಿಯಿಂದ ಕೇಳ್ತೀರಾ? ಅದೇ ಖಾಸಗಿ ಶಾಲೆಯ ಮಕ್ಕಳ ಪೇರೆಂಟ್ಸ್ ಒಂದು ಯೂನಿಟ್ ಟೆಸ್ಟ್ಗೆ ಆ್ಯನ್ಯುವಲ್ ಎಕ್ಸಾಮ್ನಷ್ಟು ತಲೆ ಕೆಡಿಸ್ಕೊಂಡು ಓದಿಸ್ತಾರೆ. ಅದೇ ಶ್ರಮಜೀವಿಗಳಾದ ನೀವು ಕೂಡ ನಿಮ್ಮ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ನೀಡಿ. ಮಕ್ಕಳ ಜೊತೆ ಶಾಲೆಯಲ್ಲಿ ನಡೆದ ಘಟನೆಗಳ ಬಗ್ಗೆ ತಿಳಿಯಿರಿ. ಇದು ನಿಮ್ಮ ಮಕ್ಕಳಿಗೆ ನೀವು ನೀಡುವ ಪ್ರೋತ್ಸಾಹ. ಹಾಗೆ ಅವರ ಟೀಚರ್ ಹತ್ರ ಹೋಗಿ ಮಾತನಾಡಿ, ಫೀಡ್ಬ್ಯಾಕ್ ತಗೊಳ್ಳಿ. ಅಂಕಗಳಿಗಾಗಿ ಒತ್ತಾಯ ಬೇಡ.
ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಗುವು ಮುಂದೊಂದು ದಿನ ದೇಶದ ಪ್ರಧಾನಿಯಾಗಬಹುದು. ಆದರೆ ಆತನ ಮೊದಲ ಪರೀಕ್ಷೆ ಯೂನಿಟ್ ಟೆಸ್ಟ್. ಹೆಚ್ಚು ಅಂಕಗಳಿಗಿಂತ ಇಲ್ಲಿ ಉತ್ತಮ ಕಲಿಕೆ ಮುಖ್ಯ. ಇದೊಂದು ಶಿಕ್ಷಣದ ವಿಷಯವಲ್ಲ, ನವ ಭವಿಷ್ಯ ನಿರ್ಮಾಣದ ಪ್ರಶ್ನೆ. ಈ ವಿಷಯವನ್ನು ತಪ್ಪದೇ ಇತರ ಪಾಲಕರೊಂದಿಗೆ ಶೇರ್ ಮಾಡಿ. News With ನನ್ನ Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಜನಪ್ರಿಯ ಮಾಹಿತಿ ನಿಮಗಾಗಿ ನಿರಂತರವಾಗಿ ನೀಡುತ್ತೇನೆ. ಧನ್ಯವಾದಗಳು.